ಓಕೆ, ಆಯ್ತು.
ಬಳ್ಳಾರಿ.
ಹಾಂ,
ನಡೀರಮ್ಮ ನಡಿ ತಂಗಿ ಕೋಟೆ ಗುಡ್ಡಕ್ಕೆ, ಮಾರಿಯಮ್ಮ ಮೈಮಾದಂತ ದೇವಿ ಜಾತ್ರೆಗೆ. ಮಾರಿಯಮ್ಮ ಮೈಮವ ಚಂದ, ಮಧ್ಯಾಹ್ನದ ಜಾತ್ರೆ ಚಂದ, ಭಕ್ತರೆಲ್ಲ ಬರುವರು ಚಂದ, ಸುತ್ತಳ್ಳಿ ಗ್ರಾಮವ ಚಂದ.
DDTV ಚಾನಲ್ನ.
DDTV channel ಪ್ರತಿಯೊಬ್ಬರು ಭಕ್ತರು ನೋಡ್ಬೇಕ್ರಿ.
ಹಾಂ, Thanks. ಹೇಳ್ತಾರೆ ದೇವಸ್ಥಾನ ಅಂದ್ರೆ ಯಾವ ರೀತಿ ಆಗುತ್ತೆ, ಜಾತ್ರೆ ಎಷ್ಟು ದಿನ ಆಗುತ್ತೆ ಅಂತೇಳಿ. ಎಷ್ಟು ದಿನ ಆದ ಅಜ್ಜಿ ಜಾತ್ರೆ ಇದು?
ಇದು ತಿಂಗಳ್ರಿ.
ಯಾವ ಹತ್ರ ಇದೆಲ್ಲ ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳ್ರಿ ಎಲ್ಲ.
ಇದು ಗುಡೆ ಕಟ್ಟಿಗೆ ಬಂದು ಗುಡೆ ಕಟ್ಸ್ಕೊಂಡು ಮಾರಮ್ಮ ಅನ್ಸ್ಕೊಂಡೆ, ಅಲ್ಲಿಂದ ಹೋಗಿ ಮಲೆಯಮ್ಮ ಅನ್ಸ್ಕೊಂಡಳೆ ಬೆಟ್ಟಕ್ಕೆ ಆಧಾರ ಮಾಡಿ ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ಅಪ್ಪನಹಳ್ಳಿ ತಾಂಡದಲ್ಲಿ ಒಂದು ತಿಂಗಳ ಜಾತ್ರೆ ಪ್ರೋಗ್ರಾಮ.
ಹಾಂ
ನಮ್ಮ ಮೊಬೈಲ್ಗೆ ಆಧಾರ್ ಲಿಂಕ್ ಕೊಡ್ತೀನಪ್ಪ. ಆದಿಶಕ್ತಿ ಜಗನ್ಮಾಯಿ ಒಂದು
ಹಾಂ, ಭಕ್ತಾದಿಗಳು.
ನೀರು ಕುಡಿಯೋದು ಬಹಳ ಕಷ್ಟ ಇದೆ.
ಹಾಂ,
ನೀವು ಏನನ್ನ ಮಾಡಿ ವ್ಯವಸ್ಥೆ ಮಾಡಿದ ಮುಂದೆ ವರ್ಷದಟ್ಟಿಗೆ ಅನುಕೂಲ ಇರುತ್ತದೆ.
ಏನು ಈ ತಿಂಗಳಲ್ಲಿ ಮಾತ್ರ ಕಷ್ಟ ಆಗುತ್ತಲ್ಲ ನೀರಿಂದು?
ಈ ತಿಂಗಳ ಮಾತ್ರ ಕಷ್ಟ ಆಗ್ತತೆ.
ಜನವರಿ ತಿಂಗಳಲ್ಲಿ ಮಾತ್ರ.
ಈ ಸುನೆ ಬಂದ ಜಾತ್ರೆಯಲ್ಲಿ ಬಹಳ ಕಷ್ಟ ಆಗುತ್ತೆ.
ಹಾಂ, ಆಲ್ರೆಡಿ ಎಲ್ಲಿ ತೊಟ್ಟಿದಾವಲ್ಲ ಸಿಗೋದಲ್ಲ, ಕಷ್ಟ ಆಗ್ತದೆ ನೀರು.
ಇಲ್ಲ.
ನಡೀರಮ್ಮ ನಡಿ ತಂಗಿ ಕೋಟೆ ಗುಡ್ಡಕ್ಕೆ, ಮಾರಿಯಮ್ಮ ಮೈಮಾದಂತ ದೇವಿ ಜಾತ್ರೆಗೆ. ಮಾರಿಯಮ್ಮ ಮೈಮವ ಚಂದ, ಮಧ್ಯಾಹ್ನದ ಜಾತ್ರೆ ಚಂದ, ಭಕ್ತರೆಲ್ಲ ಬರುವರು ಚಂದ, ಸುತ್ತಳ್ಳಿ ಗ್ರಾಮವ ಚಂದ. ನೋಡ ಜನದ ಗುಂಪು ನೋಡ, ಯಾರಕ್ಕೂ ಬಂಡೆ ನೋಡ, ಜನದ ಗುಂಪು ನೋಡ, ಮರದ ತಂಪಿಗೆ ಮಾರಿಯಮ್ಮ ಬಂದಳ ನೋಡ. ನಡೀರವ್ವ ನಡೆ ತಂಗಿ ಕೋಟೆ ಗುಡ್ಡಕ್ಕೆ, ಮಾರಿಯಮ್ಮ ಮೈಮಾದಂತ ದೇವಿ ಜಾತ್ರೆಗೆ. ಅಪ್ಪೇನಹಳ್ಳಿ ಕೆರೆ ನೋಡ, ಕೆರೆ ಅಂಗಳ ಬೈಲು ನೋಡ, ಸಲಂಗಡಿ ಗಾಡಿ ನೋಡಿರೆ ಮಾರಮ್ಮನ ಬೈಲು. ವರ್ಷಕ್ಕೊಮ್ಮೆ ಜಾತ್ರೆ ನೋಡಿರಿ, ಗುಡ್ಡದಲ್ಲಿ ನಡೆದು ಬಾರೆ ಮಾರಿಯಮ್ಮನೆ, ಬೆಟ್ಟದಲ್ಲಿ ಏರಿ ಬಂದೆ ಮಾರಿ ಕಂಬಿನಿ. ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು 1,60,000 ರನ್ನಿಂಗ್ ಐತಪ್ಪ. ಎರಡನೇ ವಾರದ್ದು, ಈ ಎರಡನೇ ವಾರ ಎರಡನೇ ವಾರ ಆಗೈತೆ.
ಎರಡನೇ ವಾರ ಇದು. ಹಾಂ ಹಾಂ ಹಾಂ,
ಈ ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ಈ ಯಾವರಪ್ಪಣೆ
ನಮ್ದು ರೊಪ್ಪ ಅಂತ.
ರಪ್ಪ ನಮ್ಮ ಕರೆ ಹುಡುಗ ಮೊಬೈಲ್ಗೆ ಮಗ, ನನ್ನ ಮಗ ಕುರುಗೋಡು ಬಸವಣ್ಣ ಮೊಬೈಲ್ಗೆ ಅಜ್ಜಿನ ಕಂಪ್ಯೂಟರ್ ಜೋಗಮ್ಮ ಕೋರಿ ಜೋಗಮ್ಮ ಬೋರಣ್ಣನ ಮೊಬೈಲ್ಗೆ ಕೊಟ್ಟಾರಪ್ಪ. ಆದ್ರೆ ಸುತ್ತಳಿಗೆ ಅಪ್ಪನ ತಾಂಡದಲ್ಲಿ ಬರೀ ಲಂಬಾಣಿ ಕ್ಯಾಸೆಟು ಕಾಯಿ ಮಾರ್ತವೆ. ಜನ ಭಕ್ತಿ ಭಾಳ ಐತಿ. ಎರಡನೇ ವಾರ ರನ್ನಿಂಗ್ ಐತೆ. ಒಂದು ಮಂಗಳಾರ ದಿನ ಅಂಗಳ ಸರಸೆ ಭಂಡಾರದ ಬರುಣ ಅವರ ಗಿಡ ಏನ ಬೇಕಮ್ಮ ನಿನಗೆ ಸಣ್ಣ ವಂಚನ ಸೇರೆ ಸರಿಗೆಲ್ಲ ಜರುತ್ತಾರೋ ಬೇಕಣ್ಣ ನನಗೆ. ಬಂಡವಾರದ ಭರಣಿ ಹೊರಗಿಡು ಕೊಟ್ಟೆ ಗುಡ್ಡ ಮಂಗಳರು ಮಾಡ್ಯಾರ ಮಾದ ಮಗಳ ಬಾಗುಲಿಗೆ ಬಾಳೆ ಪೂಜೆ ಬಾಗುಲಿಗೆ ಬಾಳೆ ಪೂಜೆ ಮಾರಮಗನೋರಂದು ಎಲೆಯ ಪೂಜೆ. ಸುಲದ ಬಾಳೆ ಹಣ್ಣು ಒಡವ ತೆಂಗಿನಕಾಯಿ ಹಿಡುದಾಳೆ ಬಾಕೋ ಬಾಲಗಡಿಗ ಅಕ್ಕ ಮಾತು ನಾಡ ಸಿಕ್ಕ ಕೊಟ್ಟೆ ಗುಡ್ಡ ಹೆಚ್ಚಿದ ಮಾನ್ಯದ ಗರುತೆ ಮತ್ತೊಂದು ಮಾತು ನಾಡ.
ಏಯ್ ಬಳ್ಳಾರಿ ನಾಗೇಂದ್ರ ವಿಷ್ಣು ಯಾ ಕೊಡಕೆ ನೆಟ್ಟಿಗೆ ಲೇಸಿಲ್ಲದಮ್ಮ MLA Nagendra. ಏನಮ್ಮ MLA
ಮಲ್ಲಿಗೆ ಮನದವಳೆ ಗುಣವ ಸಾವಂತಿಗೆ ಜನಿಸಿಗೊಂದು ಮೂಡುಬಾರ ಅಕ್ಕ ಮಾತು ನಾಡ. ಸಿಕ್ಕ ಕೊಟ್ಟೆ ಗುಡ್ಡ ಹೆಚ್ಚಿದ ಮಾನ್ಯದ ಗರುತೆ ಮತ್ತೊಂದು ಮಾತು ನಾಡ.
ಎಲ್ಲರೂ ಈ ವಿಡಿಯೋ ನೋಡಿದ ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡು ಅಂತ ಹೇಳು.
ಎಲ್ಲ ಇಡೀ ನೋಡಿದ ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಮೊಬೈಲಿಗೆ ಬಂದು ನೋಡಿ ಆಧಾರ್ ಲಿಂಕು 3 ಮಂಡಲ 11 ಅಡಿಯೋಲ 37 ಮಾತಿಗೆ ಮೊಣಕಾಲ್ಮೂರು ರೀತಿ ಚಳಿಕೇರಿ.
ಹಾಂ,
ಈ ತಿಲ್ಲದ ಗಂಡನ ದೇವ್ರ ಗುಡ್ದಾಗ ಹೊಡಿಬೇಕು. ನಾಲ್ಕು ಸಾಮಾನ್ಯ ಹೆಂಗೆ ಮೊಳಕಾಲ್ಮೂರು ಪೊಲೀಸ್ ತುಂಡುಗೋಲು. ಈ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬೆಟ್ಟಕ್ಕೆ ಆಧಾರ ಮಾಡಿ ಜೋಗಮ್ಮ ಬೋರಣ್ಣ ಜೋಗಮ್ಮ ಜಗನ್ಮಾಯಿ ಪರಶುರಾಮನ್ ತಾಯಿ ಪರಮ ಕಲ್ಯಾಣ ಜ್ಯೋತಿ ಸೌದತ್ತಿ ಹೇಳಿಕೊಳ್ಳ 300 ಮೈಲ 3 ಸಿಂಗೆ 33 ಅಳಿಗೆ ಜಗನ್ಮಾಯಿ. ಇವ್ರು ಆಗಿರುವಂತ ಮಾಡುವಳಿಗೆ ಏನಿಲ್ಲ.
ತಡಿ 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 ತಡಿ, ಸಮಾಧಾನ ಮಾಡ್ಕೊಂಡು ಕೊಡ್ತೀನಿ.
ಎದೆ ಮಟ್ಟ ಕೂಳು ಆಸಿದ ಬಂಡೆ ಮೊಣಕಾಲು ಮಟ್ಟ ನೀರು 3 ಮನೆ ಅಲ್ಲ 6 ಮನೆ ಮಕ್ಕಳು ನಮ್ಮ ಸಾರುಗಳು ಬಂದರ್ರಿ ಮೊಬೈಲ್ ಕೊಟ್ಟಾರ ನೋಡ್ರಿ.
DDTV ಚಾನಲ್ನ.
DDTV channel ಪ್ರತಿಯೊಬ್ರು ಭಕ್ತರು ನೋಡ್ಬೇಕ್ರಿ.
ಹಾಂ, Thanks ಅಮ್ಮ. ಬಗ್ಗೆ ಯಾರು ಜನ ಸೇರ್ತಾರೆ ಇಲ್ಲಿ?
ಇಲ್ಲಿ ಇಲ್ಲಿ ನೀರ್ಗಂಟಿ ಅವ್ರ ಜವಾಬ್ದಾರಿ ಬಂದಿದ್ದೀವಿ ನಾವೆಲ್ಲ.
ಹಾಂ,
ಯಾವತ್ತಿಗೂ 6 ವರ್ಷದಿಂದ ಯಾವತ್ತಿಗೂ ನಮ್ಮ ಚಿರಂಜೀವಿ ನಮ್ಮ ಮಿನಿಸ್ಟರ್ ನಾಗೇಂದ್ರನ ಮೆಟ್ಟಿಗೆಲ್ಲ ಹಾಕ್ಸಿರೋದು ನಮ್ಮ ಸಿದ್ದರಾಮಯ್ಯ DK Shivakumar ದಯದಿಂದ, ಅವರು ದಯದಿಂದ ನಮ್ಮ ಮಿನಿಸ್ಟ್ರು ಅಸ್ತುವಾರಿ ಮಿನಿಸ್ಟ್ರು ಅಣ್ಣ ನಾಗೇಂದ್ರನ ಅವ್ರ ಹೆಸರಿನಾಗೆ ನಾವು ಪೈಟಿಲ್ ಹಾಕಿ ನಾವು ಅವ್ರ ತಾಯಿ ತಂದೆ ಅಣ್ಣ ನಾಗೇಂದ್ರನ ದಯದಿಂದ ನಾವು ಊಟ ಎಲ್ಲಿಗೋದ್ರು ನಮಗೆ ಎಲ್ಲಿಗೋದ್ರು ಬಾಪ ಉಣ್ಣು ಚಿರಂಜೀವಿ ಅಂತಾರೆ.
ಇಲ್ಲೇ ಇರ್ತೀರಾ? ಹಾಂ ಹಾಂ, ಈ ದೇವಸ್ಥಾನಕ್ಕೆ. ಹ್ಞೂ ಹಾಂ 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 ಹಾಂ
ಅಂತ ಮಿನಿಸ್ಟ್ರು ನಾಗೇಂದ್ರ ಎಲ್ಲಿ ಸಿಗಲ್ಲ.
ಹಾಂ
ನಮಗೆ ಸಮಸ್ಯೆಗೆ ಕಣ್ಣೀರು ಹಾಕ್ತಾ ಇದ್ವಿ ಕೂಡ್ಲಿ ತಾಲೂಕಲ್ಲಿ ಅಂತ.
ಹಾಂ, ಒಡ್ಡೆ ಒಡ್ಡೆ ಭಕ್ತಾದಿಗಳು.
ನೀರು ಕುಡಿಯೋದು ಬಹಳ ಕಷ್ಟ ಇದೆ.
ಹಾಂ,
ನೀವು ಏನನ್ನ ಮಾಡಿ ವ್ಯವಸ್ಥೆ ಮಾಡಿದ್ರೆ ಮುಂದೆ ವರ್ಷದಟ್ಟಿಗೆ ಅನುಕೂಲ ಇರುತ್ತದೆ.
ಏನು ಈ ತಿಂಗಳಲ್ಲಿ ಮಾತ್ರ ಕಷ್ಟ ಆಗುತ್ತಲ್ಲ ನೀರಿಂದು, ಜನವರಿ ತಿಂಗಳಲ್ಲಿ ಮಾತ್ರ.
ಈ ತಿಂಗಳು ಮಾತ್ರ ಕಷ್ಟ ಆಗ್ತತೆ. ಈ ಸುನೆ ಬಂದ ಜಾತ್ರೆಯಲ್ಲಿ ಬಹಳ ಕಷ್ಟ ಆಗುತ್ತೆ.
ಒಂದ್ ತಿಂಗಳು ಐತೆ ಜಾತ್ರೆ ಇದು ಅಷ್ಟೇ.
ಹಾಂ, ಆಲ್ರೆಡಿ ಎಲ್ಲಿ ತೊಟ್ಟಿದಾವಲ್ಲ ಸಿಗೋದಲ್ಲ, ಕಷ್ಟ ಆಗ್ತದೆ ನೀರು.
ಇಲ್ಲ ಇಲ್ಲ, ಅವು ನೀರು ಬಂದ್ ಮಾಡ್ತಾರೆ.
ಬಂದ್ ಮಾಡಿದಾರಲ್ಲ ನೀರು ಅಲ್ಲಿ ಯಾಕೆ ಈಗಾಗಲೇ?
ಕರೆಂಟ್ ಹೋಗಿದೆ ಅಲ್ಲ, ನೀರು ಬರಲ್ಲ.
ಕರೆಂಟ್ ಹೋಗಿದೆ, ಕರೆಂಟ್ ಹೋದ್ರೆ ನೀರು ಬರಲ್ಲ.
ಅದಕ್ಕೆ ಇದು ಮಾಡಿದ್ರೆ ಅನುಕೂಲ ಇರುತ್ತೆ.
ಹಾಂ ಹಾಂ ಹಾಂ, ಯಾವ ಊರು ನಿಮ್ದು?
ಈ ವಾರನ ಕಮ್ಮಿ ಜನ.
ನಮ್ದು ಮೊಳಕಾಲ್ಮೂರು ತಾಲೂಕು ಬೊಮ್ಮನ
ಮೊಳಕಾಲ್ಮೂರ.
ಹಾ, ಓಕೆ, thanks.
ಸರಿ, ಓಕೆ.
ಬಂಧುಗಳೇ, ನೋಡಿದ್ರಲ್ಲ, ತುಂಬಾ ಅಂದ್ರೆ ತುಂಬಾ ಜನ ಸೇರಿದ್ದಾರೆ. ಎಲ್ಲದ ಕೆಳಗೆ ಕೆರೆ ಕಾಣುತ್ತೆ, ಮೇಲೆ ದೇವಸ್ಥಾನ ಇರುತ್ತೆ.
ಬಳ್ಳಾರಿ ನಾಗೇಂದ್ರ ಹಾಕ್ಸಿರೋದಿಲ್ಲಿ ಕಳ್ಳಿ ಕರೆದಿದ್ರೆ ಒಬ್ರಿಗೆ.
ಇದಕ್ಕಿಂತ ಮುಂಚೆ ಇದು ಸ್ಟೇರ್ ಕೇಸ್ ಇರ್ಲಿಲ್ಲ, ಈಗ ಸ್ಟೇರ್ ಕೇಸ್ ಹಾಕ್ಸಿದ್ದಾರೆ.
ಹುಲಿ ಹುಲಿ ನಾಗೇಂದ್ರ.
ಆಲ್ರೆಡಿ ಕೆಲವರು ದರ್ಶನ ಮಾಡ್ಕೊಂಡು ಕೆಳಗಡೆ ಬರ್ತಾ ಇದ್ದಾರೆ, ಇನ್ನು ಕೆಲವರು ಏರ್ತಾ ಇದ್ದಾರೆ.
ಹೇಳ್ತಾರ.
ಧಾರ್ಮಿಕ ದತ್ತತೆ ಇಲಾಖೆ ಸೇರ್ಕೊಂಡಿರಲಿಲ್ಲ, ಈಗೀಗ ಸೇರ್ಸಿದಾರೆ ಅನ್ಸುತ್ತೆ. ಗೌರ್ಮೆಂಟ್ ಸೇರಿದೆ ದೇವಸ್ಥಾನ. ನೋಡಿ, ಕೆಳಗಿಂದ ನೋಡಿದ್ರೆ ವ್ಯೂ ಈ ತರ ಕಾಣುತ್ತೆ, ಕೆಳಗೆ ಕೆರೆ ಇರುತ್ತೆ. ಇದು ನಿಯರೆಸ್ಟ್ ರಾಂಪುರ ಹತ್ರ ಆಗುತ್ತೆ ಬರೋಕೆ. ಓಕೆ ಓಕೆ, ಹಾ, ಇಲ್ಲಿ ಬರ್ತಾ ಇದಾರೆ ನೋಡಿ ಜನ.
ಅಣ್ಣ ನಾಗೇಂದ್ರ ಅಣ್ಣ అంటే బలి ఇష్టమనా? ಪ್ರಾಣಕ್ಕೆ ಪ್ರಾಣ ಇಲ್ಲಿ ಅಣ್ಣ ನಾಗೇಂದ್ರ ಅಣ್ಣ ಕೂಡ್ಲಿ ತಾಲೂಕಿನ.
ಸುಮಾರು ಕಾಣ್ತಿರ್ಬೋದು ನಿಮ್ಗೆ, ಕೆಳಗೆಲ್ಲ ಟ್ರ್ಯಾಕ್ಟರ್ಸ್, ಕಾರ್ಸ್ ಎಲ್ಲ ಇದಾವೆ. ಕೆಲವರು ಏನಂದ್ರೆ ದೊಡ್ಡ ಜಾತ್ರೆ ಅಂದ್ರೆ ಬೇಟೆ ಮಾಡಿದಾಗ ದೇವಸ್ಥಾನ ಮೇಲೆ ಮಾಡಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಕೆಳಗೆ ಮಾಡ್ತಾ ಇರ್ತಾರೆ.